ನಾಗರಿಕರಿಗೆ ಕೆಲವರು ಟೀಕೆ ಮಾಡ್ಬೋದು ಕೆಲವು ಮಾಧ್ಯಮದವರು ದಿನಾ ಫೋಟೋದು ನಾನೇ ಅವಕಾಶ ಮಾಡಿ ಎಲ್ಲೂ ಕೂಡ ನಾನು ನಿನ್ನೆ ಮುಂಬೈಗೆ ಹೋಗಿದ್ದೆ ಅದು ಮೂಲ ಮೂಲೆ ಕಸ ರಾಶಿ ಎಲ್ಲೂ ಬಿದ್ದಿತ್ತು ಬೇರೆ ಬೇರೆ ಕಡೆಲ್ಲ ಬಿದ್ದಿದ್ದೆ ನಾನು ಇಲ್ಲ ತಪ್ಪು ಅಂತ ಹೇಳಿದ್ದೆ ಕೆಲವರು ದುರುಪಯೋಗ ನಮ್ಮಲ್ಲೂ ಕೂಡ ನಾನು ಕೆಲವು ಕ್ಯಾಮರಾಗಳನ್ನ ಹಾಕಿದ್ದೆ ಇನ್ನೂ ಹೆಚ್ಚಿಗೆ ಕ್ಯಾಮ್ರಾ ಹಾಕ್ತೀವಿ ಪೊಲೀಸವರು ನಾವು ಕಾರ್ಪೊರೇಷನ್ ಅವರೆಲ್ಲ ಸೇರಿ ಹಾಕ್ಸಿದ್ವಿ ಎಲ್ಲಿ ಬಂದು ಬಿಸ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಈಗ ನಾವು ಐಡೆಂಟಿಫೈ ಮಾಡಿದ್ವಿ ಐಡೆಂಟಿಫೈ ಮಾಡಿಬಿಟ್ಟು ಈಗಾಗಲೇ ಯಾರು ಆ ಥರ ಬಂದು ಕಸ ಬಿಸ್ ಹಾಕ್ತಿದ್ದಾರೆ ಹೋಗಿ ಅವ್ರ ಮನೆ ಮುಂದೆನೇ ಕಸ ಹಾಕ್ಸಿದ್ವಿ ಹೇಳಿದ್ದೀನಿ ನಾನು ಎಲ್ಲ ಯಾರು ಆ ಥರ ತಂದು ಕಸ ಹಾಕ್ಬಿಟ್ಟು ಹೋಗ್ತಾರೆ ಹೋಗಿ ಅವ್ರ ಮನೆ ಮುಂದೆ ಕಸನ ಹಾಕಿ ಅಂತ ಹೇಳಿ ನನಗೆ ಆಮೇಲೆ ವಾಹನಗಳನ್ನು ಕೂಡ ಕಸ ತೆಗೆದುಕೊಂಡು ಹೋಗಬೇಕಾದ್ರೆ ಮುಚ್ಚಬೇಕು ಅಂತೇಳಿ ಅದು ವಿರೋಧ ಮಾಡ್ತಾರೆ ಅವ್ರ ಮೇಲೂ ದಂಡು ಆ ಮನೆಗಳ ಮೇಲೂ ದಂಡ ವಿಧಿಸಬೇಕು ನಾನು ಎಲ್ಲರಿಗೂ ಮನೆ ಮಾಡ್ತೀನಿ ನೀವು ನಿಮ್ಗೊಂದು ನಿಮ್ಮ ಮನೆಗೆ ಡಬ್ಬ ಇಟ್ಕೊಂಡಿರಿ ನೀವು ಕಸ ಹಾಕಿಟ್ಕೊಳ್ಳಿ ನಮ್ಮ ವಾಹನಗಳು ಬರ್ತವೆ ಆ ವಾಹನಗಳಿಗೆ ನೀವು ಕೊಡಿ ಇದು ಬಂದು ಕಾನೂನನ್ನು ಈ ಬೆಂಗಳೂರು ನಗರಕ್ಕೆ ಕಸ ಹಾಕಿ ರೋಡಲ್ಲಿ ನೀವೇನಾದ್ರು ಮಾಡಿದ್ರೆ ಅದು ವಾಪಸ್ಸು ನಿಮ್ಮ ಮನೆಗೆ ಕಸ ಬರ್ತದೆ ಈ ಎಚ್ಚರಿಕೆಯನ್ನು ಹೇಳಲಿಕ್ಕೆ ಬಯಸಿದ್ದೀವಿ ಅದೇ ಫೈಲ್ಗಳು ಹಾಕಿದ್ದೀವಿ ಈ ಫೈಲು ಕೂಡ ಲಕ್ಷಾಂತರ ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ ಆದರೆ ರಾತ್ರಿ ಕೂಡ ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಈ ಕಸದ ಬಗ್ಗೆ ನಮ್ಮವರೆಲ್ಲ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಅದಕ್ಕೆ ದಯವಿಟ್ಟು ಕ್ಲೀನಾಗಿಡಬೇಕು ಮುಂದಕ್ಕೆ ಒಂದು ಹೊಸ ಚಿಂತನೆ ಆಲೋಚನೆಯನ್ನು ನಾನು ಮಾಡ್ತಾ ಬೇರೆ ಕಡೆ ಬಾಂಬೆಲೆಲ್ಲ ಇದೆಯಂತೆ ನಾನು ನಿನ್ನೆ ಹೋಗಿದ್ದೆ ಚರ್ಚೆ ಮಾಡಿದೆ ಈ ಮೇಜರ್ ರೋಡು ಯಾರು ಮೇಂಟೈನ್ ಮಾಡ್ತಾರೆ ಕಟ್ಟಿ ಕಟ್ಟಿರ್ತಾರೆ ಅವ್ರಿಗೆ ಅದನ್ನು ಕಸಾನು ಕ್ಲೀನ್ ಮಾಡೋಂಥ ಒಂದು ಜವಾಬ್ದಾರಿ ಕೂಡ ಮೇಜರ್ ರೋಡ್ಗಳಲ್ಲಿ ಕೊಟ್ಟಿದ್ದಾರೆ ಅದು ಕೂಡ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಈ ಬರೀ ಅವರು ಗುಂಡಿ ಮುಚ್ಚುವಂಥದ್ದು ಮೇಂಟೆನೆನ್ಸು ಏರ್ಪಿಡ್ಕೊಂಡು ಅನ್ನೋದಲ್ಲದೆ ಕಸ ಕೂಡ ಅವರೇ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಕೂಡ ಆಲೋಚನೆಯನ್ನು ಮಾಡ್ತಾ ಇದ್ದೀವಿ ಸರ್ ಅಲ್ಲ ಈಗ ನೀವು ಮಾಡ್ತಿರೋ ಸರಿ ಇದೆ ಆದ್ರೆ ವ್ಯವಸ್ಥೆನೇ ಇಲ್ಲ ಅಂತ ಜನ ನಾವು ಡಬ್ಬ ಇಟ್ಕೊಳ್ಳೋದು ಎಷ್ಟು ದಿನ ಇಟ್ಕೋಬೋದು ನಾವು ನಂಬರ್ ಕೊಟ್ಟಿದೀವಿ ಅವರು ಎಲ್ಲೋ ಕೆಲಸ ಇರ್ತಾರೆ ಎಲ್ಲೋ ಹೋಗಿರ್ತಾರೆ ಬೀಗ ಹಾಕೊಂಡು ಹೋಗಿರ್ತಾರೆ ಫೋನ್ ಮಾಡ್ಲಿ ಫೋನ್ ನಂಬರ್ ಕೊಟ್ಟಿದೀವಿ ಫೋನ್ ಮಾಡ್ಲಿ ಅಲ್ಲಪ್ಪ ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಒಬ್ಬ ಮಂತ್ರಿ ನಿಮ್ಗೆ ಕಸ ಕಾಣ್ತೀವಿ ಫೋಟೋ ಹಾಕಿ ನೀವು ವಾಲ್ಫ ಪೋಸ್ಟ್ ಮಾಡಿ ನಮಗೆ ತಿಳಿಸಿ ಗುಂಡಿ ಇರೋದು ತಿಳಿಸಿ ಅದನ್ನು ಕೆಲವರು ಮಾಧ್ಯಮದವರು ದಿನ ಒಂದೊಂದು ಗುಂಡಿ ಫೋಟೋ ಹಾಕ್ತಾರೆ ಎಷ್ಟು ಮಾಡಿದ್ರೂ ಗುಂಡಿ ಇದ್ದೇ ಇರ್ತದೆ ಬದುಕಿನಲ್ಲಿ ಗುಂಡಿ ಏನು ಮಾಡೋ ಒಂದು ಜರ್ ಕೊಡಿದ್ರೆ ಗುಂಡಿ ಹಾಗೆ ಆಯ್ತದೆ ಆಯಿತಾ ನೋಡೋಣ ನಾವು ಏನೇನೋ ಈಗ